Welcome to day eighteen of the One World, One Family World Cultural Festival here at Sathya Sai Grama. Sheikh Burhanuddin Herman, a German Sufi master and musician guiding seekers worldwide through the Naqshbandi Sufi tradition. And Shri Chalavadi Narayanaswamy, Leader of the Opposition, Karnataka Legislative Council. Mister Harish Hanagudu is the Managing Director of Krones India with over twenty-five years of leadership experience and a strong technical background from the Indian Institute of Technology, Delhi. Mister Ramesh B V is the Controller, Finance and Administration at Krones India and brings twenty-nine years of professional experience and is a fellow cost accountant and an alumnus of I I M Bangalore. We request Mister Harish to share a few words with all of us.
Heute habe ich die große Ehre, Deutschland zu repräsentieren. Beloved Sadhguru Sri Madhusudan Sai.
May we now invite Shri Narayan Swamiji, Leader of the Opposition, Karnataka Legislative Council, to address all of us.
ಬೆಂಗಳೂರಿಗೆ ಬಹಳ ಹತ್ತಿರದಲ್ಲಿರ್ತಕ್ಕಂಥ only forty five kilometers Bangalore. But nobody knows in Bangalore ಇಂಥ ಒಂದು ಇನ್ಸ್ಟಿಟ್ಯೂಷನ್ ಇಲ್ಲಿದೆ. ಬಾಬಾರವರ ಆಶೀರ್ವಾದದಲ್ಲಿ ಈ ಮಟ್ಟಕ್ಕೆ ಈ ಸಂಘಟನೆ ಬೆಳೆದಿದೆ ಅಂತಕ್ಕಂಥದ್ದು ಬಹಳ ಜನಕ್ಕೆ ಗೊತ್ತಿರಲಾರದು. ಆಶ್ಚರ್ಯ ಅಂದರೆ ಇಲ್ಲಿರ್ತಕ್ಕಂಥ ಜನ ಇರ್ಬೋದು, ಯಾವ ಯಾವ ರೀತಿಯಲ್ಲಿ ಅವರು ಬೆಳೆದು ಬಂದರೂ ಕೂಡ ಇಲ್ಲಿ ಬಂದಾಗ ಅವರ ಕಲ್ಚರಲ್ ಡಿಫರೆನ್ಸ್ ಇದೆ, ಅವರ ನಡತೆಯಲ್ಲಿ ಡಿಫರೆನ್ಸ್ ಇದೆ, ಅವರ ಚಿಂತೆಗಳಲ್ಲಿ ಡಿಫರೆನ್ಸ್ ಇದೆ. ಎಷ್ಟು ಅದ್ಭುತ! ಪ್ರತಿ ಮಾನವನಿಗೆ ಬೇಕಾಗಿರ್ತಕ್ಕಂಥದ್ದು ಜೀವನದಲ್ಲಿ ಎಲ್ಲರೂ ಸುಖವಾಗಿರಬೇಕು, ಸಂತೋಷವಾಗಿರಬೇಕು ಅಂತಕ್ಕಂಥದ್ದೇ. ಆದರೆ ಸುಖ ಸಂತೋಷ ಎಲ್ಲೋ ಸಿಗುವುದಿಲ್ಲ. ತಮ್ಮ ನಡೆ ನುಡಿ ಜೀವನ ನಾವು ಯಾವ ರೀತಿಯಲ್ಲಿ ಅಳವಡಿಸ್ಕೊಳ್ತೇವೋ ಅದರಲ್ಲಿ ನಮ್ಮ ಸುಖವನ್ನು ಸಂತೋಷವನ್ನು ಕಾಳ್ತೇವೆ. ಅದಕ್ಕೆ ಸಾಯಿಬಾಬಾ ಅವರು ಕೂಡ ಜೀವನದಲ್ಲಿ ಪ್ರತಿಯೊಬ್ಬರೂ ಶಾಂತಿಯಿಂದ ಬದುಕಬೇಕು ಅಂತಕ್ಕಂಥ ಕಾರಣಕ್ಕಾಗಿಯೇ ಇಡೀ ಪ್ರಪಂಚವೇ ಶಾಂತಿ ನೆಮ್ಮದಿಯಿಂದ ಇರಬೇಕು ಅನ್ನೋ ಕಾರಣದಿಂದ ತನ್ನನ್ನು ಮರೆತು ಸರ್ವ ಸರ್ವರಿಗಾಗಿ ಬದುಕಿ ಇವತ್ತು ಇಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಮುಂದೆ ಇಟ್ಟು ಹೋಗಿದ್ದಾರೆ. ನನಗೆ ಒಂದು ಸಂತೋಷದ ಸಂದರ್ಭ, ನಾನು ಎಲ್ಲೋ ಇದ್ದವನನ್ನು ನಾನಿಲ್ಲಿ ಬರ್ತೇನೆ ಅಂತೇಳಿ ಇವತ್ತಿರಲಿಲ್ಲ. ಬೇರೆ ಬೇರೆ ಕಾರ್ಯಕ್ರಮಗಳ ನಿಮಿತ್ತ ನಾನು ಬೇರೆ ಕಡೆಯಲ್ಲಿದ್ದರೂ ಕೂಡ ಬಾಬಾ ನನ್ನನ್ನು ಇಲ್ಲಿವರೆಗೆ ಕರ್ಕೊಂಡು ಬಂದಿದ್ದಾರೆ ಅಂತಂದರೆ ನಿಜಕ್ಕೂ ನಾನು ಸೌಭಾಗ್ಯವಂತ ಅಂತೇಳಿ ನಾನಂತೂ ಅಂದ್ಕೊಳ್ತೇನೆ. ನಾನು ತುಂಬ ದೂರದವನೇನೂ ಅಲ್ಲ, ಬೆಂಗಳೂರಿನವನೇ ಆಗಿದ್ದರೂ ಪಕ್ಕದಲ್ಲಿರ್ತಕ್ಕಂಥ ದೇವನಹಳ್ಳಿ ನನ್ನ ಜನ್ಮಸ್ಥಳ. ಇಲ್ಲಿಗೆ ಕೇವಲ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಇರ್ಬೋದು ಅಷ್ಟೇ. ಆದರೂ ಕೂಡ ಇಂಥ ಸ್ವರ್ಗ ಸುಖವನ್ನು ಅನುಭವಿಸ್ಬೇಕಂತಂದರೆ ಪ್ರತಿಯೊಬ್ಬರೂ ಕೂಡ ಬಾಬಾರವನ್ನು ನೆನ್ಕೊಳ್ಬೇಕು. ಅವರ ಆಶೀರ್ವಾದದಲ್ಲಿ ಇಂತಹ ವ್ಯವಸ್ಥೆಗೆ ಕಾರಣೀಭೂತರಾಗಿರ್ತಕ್ಕಂಥ ಮಧುಸೂದನ್ಜಿಯವರು ಕೂಡ ಇವತ್ತು ಅದೇ ಮಾರ್ಗದಲ್ಲಿ ಎಲ್ಲರನ್ನೂ ಸದ್ಭಕ್ತರನ್ನೂ ಕೂಡ ಆ ಮಾರ್ಗದಲ್ಲಿ ನಡೆಸ್ತಕ್ಕಂಥ ರೀತಿಯಲ್ಲಿ ಇವತ್ತು ಅವರು ಕೂಡ ಸಜ್ಜಾಗಿದ್ದಾರೆ. ಎಲ್ಲರ ಸಹಕಾರ, ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಯಾರು ಸಾಯಿಬಾಬಾರ ಅನುಯಾಯಿಗಳು ಭಕ್ತರಿದ್ದಾರೆ ಅವರೆಲ್ಲರ ಆಶೀರ್ವಾದ ತಮ್ಮ ಮೇಲಿರಲಿ. ತಾವು ಮತ್ತಷ್ಟು ಈ ಪ್ರಾಂತ್ಯದ ಜನರಿಗೂ ಕೂಡ ಇಂತಹ ಒಂದು ರಸದೌತಣವನ್ನು ಉಣಿಸ್ಲಿಕ್ಕೆ ನಾವು ತಾವು ಏನು ಸಜ್ಜಾಗಿದ್ದೀರೋ ಬಾಬಾನ ಆಶೀರ್ವಾದ ನಮ್ಮೆಲ್ಲರನ್ನೂ ಕೂಡ ನಿಮ್ಮ ಜೊತೆಯಲ್ಲಿಟ್ಟು ಹೀಗೆ ನಡೆಸಲಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ.
First to Sheikh Burhanuddin Herman for this event with his presence.
Interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.